ಎಷ್ಟು ಈಸಿ ಹಾಕಿದ್ರಿ?
ನಮ್ಮ ಅಣ್ಣ ಅಂತಾರೆ ನೋಡಿ, ಮಜಾ.
ಮುಂಚೆ ಮಂಗಳೂರು ಮಂಗಳೂರು ಗರ್ಲ್ಸ್ ಅಲ್ಲಿ.
ಅಯ್ಯೋ, ನಮ್ಮ ತಂಗಿಗೆ ಹಾಕಿರೋ ಸುಂದರಿ ಬಾಸ್.
ತಲೆ ಬಾಚ್ಬೇಕಾ ಫಸ್ಟು?
ತಲೆ ಬಾಚಿ ಸುತ್ತೆಲ್ಲ ಬಿಡಿಸಿ.
ನಾವೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಕಾಯ್ತಾ ಇದ್ವಿ ನಿಮ್ಗೋಸ್ಕರ.
ಭಾಗ ಮಾಡ್ಕೊಳ್ಳಿ.
ಅಣ್ಣ, ಫಸ್ಟ್ ಮೂರ್ ಪೀಸ್.
ಪೀಸ್ ಎಲ್ಲ ಕಾಣೋದು.
ಅದೇ ಮೂರ್ ಪೀಸ್.
ರಬ್ಬರ್ ಬ್ಯಾಂಡ್ ಕೊಡ್ಲಾ?
ಹೋ, ಕೊಡಿ ಕೊಡಿ. ಅಯ್ಯ, ಹಂಗೆ ಸ್ವಲ್ಪ ಮುಂದೆ.
ಆಯ್ತಾ?
ಆಯ್ತು ಆಯ್ತು.
ಆಯ್ತಾ?
ಎಸ್ ಎಸ್.
ಹಾಕು ಇನ್ನು ಹಾಕು.
ಎಸ್.
ಓಹೋ.
ಹೆಂಗೆ ಹೆಂಗೆ ನೋಡಿ.
ಆಗ್ತಾ ಇದೀನಿ, ಆಗ್ತಾ ಇದೀನಿ.
ನಮ್ಮ ಆಯಿ.
ಎಲ್ಲ.
ಅಯ್ಯೋ.
ಅಯ್ಯೋ.
ರೀಸೆಂಟ್ ಆಗಿ ಕಲ್ತಿರೋದು.
ನೂಡಲ್ಸ್ ಆಗಿದಾವು.
ಇದು ಇದು ಏನ್ ಜಡೆ ಅಂತಾರೆ ಮಗನೇ?
ಚೊಟ್ಟ ಜಡೆ.
ಚೊಟ್ಟ ಜಡೆ. ಇಲ್ಲ, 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 ಇಲ್ಲ.
I I.
ಏಯ್, ಸುಮ್ಮನೆ.
ಅಷ್ಟು ಮಧ್ಯದ್ರ ಜೊತೆ ಹಾಕ್ಬೇಕಾ?
ಮೂರ್ ಪಾರ್ಟು, ಫಸ್ಟ್ ರೈಟ್.
ಕೋಟೆ ನೀವು ಮುಗಿಸೋಷ್ಟೊತ್ತಿ ನಮ್ಮಿಬ್ಬರದು ಮುಗೀತು.
ಇಲ್ಲ ನೋಡಿ, ಸರಿ ನೀಟಾಗಿ.
ಆ
ಲೆಫ್ಟ್ ಇಂದ ಮತ್ತೆ ರೈಟ್ ಹ್ಯಾಂಡ್ ಇಟ್ಕೊಳ್ಳಿ.
ಎಷ್ಟು ಈಸಿ ಹಾಕಿದ್ರಿ?
ನಮ್ಮ ಅಣ್ಣ ಅಂತಾರೆ ನೋಡಿ, ಮಜಾ.
ಮುಂಚೆ ಮಂಗಳೂರು ಮಂಗಳೂರು ಗರ್ಲ್ಸ್ ಅಲ್ಲಿ.
ಅಯ್ಯೋ, ನಮ್ಮ ತಂಗಿಗೆ ಹಾಕಿರೋ ಸುಂದರಿ ಬಾಸ್.
ತಲೆ ಬಾಚ್ಬೇಕಾ ಫಸ್ಟು?
ತಲೆ ಬಾಚಿ ಸುತ್ತೆಲ್ಲ ಬಿಡಿಸಿ.
ನಾವೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಕಾಯ್ತಾ ಇದ್ವಿ ನಿಮ್ಗೋಸ್ಕರ.
ಭಾಗ ಮಾಡ್ಕೊಳ್ಳಿ.
ಅಣ್ಣ, ಫಸ್ಟ್ ಮೂರ್ ಪೀಸ್.
ಪೀಸ್ ಎಲ್ಲ ಕಾಣೋದು.
ಅದೇ ಮೂರ್ ಪೀಸ್.
ರಬ್ಬರ್ ಬ್ಯಾಂಡ್ ಕೊಡ್ಲಾ?
ಹೋ, ಕೊಡಿ ಕೊಡಿ. ಅಯ್ಯ, ಹಂಗೆ ಸ್ವಲ್ಪ ಮುಂದೆ.
ಆಯ್ತಾ?
ಆಯ್ತು ಆಯ್ತು.
ಆಯ್ತಾ?
ಎಸ್ ಎಸ್.
ಹಾಕು ಇನ್ನು ಹಾಕು.
ಎಸ್.
ಓಹೋ.
ಹೆಂಗೆ ಹೆಂಗೆ ನೋಡಿ.
ಆಗ್ತಾ ಇದೀನಿ, ಆಗ್ತಾ ಇದೀನಿ.
ನಮ್ಮ ಆಯಿ.
ಎಲ್ಲ.
ಅಯ್ಯೋ.
ಅಯ್ಯೋ.
ರೀಸೆಂಟ್ ಆಗಿ ಕಲ್ತಿರೋದು.
ನೂಡಲ್ಸ್ ಆಗಿದಾವು.
ಇದು ಇದು ಏನ್ ಜಡೆ ಅಂತಾರೆ ಮಗನೇ?
ಚೊಟ್ಟ ಜಡೆ.
ಚೊಟ್ಟ ಜಡೆ. ಇಲ್ಲ, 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 ಇಲ್ಲ.
I I.
ಏಯ್, ಸುಮ್ಮನೆ.
ಅಷ್ಟು ಮಧ್ಯದ್ರ ಜೊತೆ ಹಾಕ್ಬೇಕಾ?
ಮೂರ್ ಪಾರ್ಟು, ಫಸ್ಟ್ ರೈಟ್.
ಕೋಟೆ ನೀವು ಮುಗಿಸೋಷ್ಟೊತ್ತಿ ನಮ್ಮಿಬ್ಬರದು ಮುಗೀತು.
ಇಲ್ಲ ನೋಡಿ, ಸರಿ ನೀಟಾಗಿ.
ಆ
ಲೆಫ್ಟ್ ಇಂದ ಮತ್ತೆ ರೈಟ್ ಹ್ಯಾಂಡ್ ಇಟ್ಕೊಳ್ಳಿ.